ಭಾರತ ಪಾಕಿಸ್ತಾನ ಮಧ್ಯೆ ಕದನ ವಿರಾಮದಲ್ಲಿ ಅಮೆರಿಕ ಪಾತ್ರವಿಲ್ಲ. ಕದನ ವಿರಾಮದಲ್ಲಿ ಅಮೆರಿಕ ಪಾತ್ರ ಇನ್ನು ಮಧ್ಯಸ್ಥಿತಿಕೆಯನ್ನ ತಿರಸ್ಕರಿಸಿದೆ ಭಾರತ. ಕದನ ವಿರಾಮಕ್ಕಾಗಿ ಮಧ್ಯಸ್ಥಿತಿಕೆಯನ್ನ ವಹಿಸಿದಾಗಿ ಟ್ರಂಪ್ನಿಂದ ಪೋಸ್ಟ್ ಇತ್ತು. ಎಕ್ಸ್ ನಲ್ಲಿ ಘೋಷಿಸಿಕೊಂಡಿದ್ದಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ಮುಂದಾಳತ್ವ ಅಂತಿದ್ರಲ್ಲ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿಕೆಗೆ ಭಾರತ ಈಗ ನೇರ ನೇರ ತಿರುಗೇಟು ಕೊಟ್ಟಿದೆ. ಉಭಯ ದೇಶಗಳ ಕದನ ವಿರಾಮದಲ್ಲಿ ಮೂರನೇ ರಾಷ್ಟ್ರದ ಪಾತ್ರ ಇಲ್ಲ ಅನ್ನೋದಾಗಿ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕದನ ವಿರಾಮದಲ್ಲಿ ಅಮೆರಿಕದ ಪಾತ್ರ ಇಲ್ಲ, ನಿಮ್ಮ ಮುಂದಾಳತ್ವ, ನಿಮ್ಮ ಮಧ್ಯಸ್ಥಿತಿಕೆ ಏನಂತ ಅಮೆರಿಕ ಸಾರಿ ಸಾರಿ ಹೇಳ್ತಿತ್ತು. ನೋ, ಹಾಗಿಲ್ಲ. ಯಾಕಂದ್ರೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರು ಎಕ್ಸ್ ನಲ್ಲಿ ಘೋಷಣೆ ಮಾಡ್ಕೊಂಡಿದ್ರು ಸುದೀರ್ಘವಾಗಿ ಬರೆದು. ಎಸ್, ಇದೇ ನೋಡಿ, ಡೊನಾಲ್ಡ್ ಟ್ರಂಪ್ ಅವರು ಇದೇ ಒಂದು ಪೋಸ್ಟ್ ಅನ್ನ ಮಾಡಿದ್ರು. ನಮ್ಮ ಮಧ್ಯಸ್ಥಿತಿಕೆಯಲ್ಲಿ ಫುಲ್ ರಾತ್ರಿ ಇಮಿಡಿಯೇಟ್ ಆಗಿ ಎಲ್ಲ ಚರ್ಚೆ ಮಾಡಿಕೊಂಡು ಮಾಡಿದ್ವಿ, ಹೀಗಾಗಿ common sense and great intelligence ಇಂದ ಕೊನೆಗೂ ಎರಡೂ ರಾಷ್ಟ್ರಗಳು ಒಪ್ಕೊಂಡಿದೆ ಕದನ ವಿರಾಮಕ್ಕನ್ನೋದಾಗಿ. ಬಟ್ ಭಾರತ ಈಗ ಸ್ಪಷ್ಟನೆ ಕೊಡ್ತಾ ಇದೆ, ಇಲ್ಲವೇ ಇಲ್ಲ, ಅಮೆರಿಕ ಪಾತ್ರ ಇಲ್ಲ. ಅಂದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಈ ವಿಚಾರದಲ್ಲಿ ಮೂರನೇ ದೇಶದ ವಿಚಾರ ಇಲ್ಲ. ಡೊನಾಲ್ಡ್ ಟ್ರಂಪ್ ಅವರು ಸುದೀರ್ಘವಾಗಿ ಬರ್ದಿದ್ರು, ಭಾರತ ಮತ್ತು ಪಾಕಿಸ್ತಾನದ ಜೊತೆ ರಾತ್ರಿಡೀ ಮಾತುಕತೆಯನ್ನ ಮಾಡಿದ್ವಿ, ಉಭಯ ದೇಶಗಳು ಕದನ ವಿರಾಮಕ್ಕೆ ಸಮ್ಮತಿಯನ್ನ ಸೂಚಿಸಿವೆ, ಬುದ್ಧಿವಂತಿಕೆಯಿಂದ ಮತ್ತು ಪ್ರಜ್ಞಾಪೂರ್ವಕವಾಗಿ ಎರಡು ದೇಶಗಳು ಸಮ್ಮತಿಯನ್ನ ಸೂಚಿಸಿದ್ದಾವೆ, ಈ ಮೂಲಕವಾಗಿ ಒಪ್ಪಿಕೊಂಡಿದೆ, ಅದಕ್ಕೆ ಶುಭಾಶಯಗಳು ಅಂತ ಹೇಳಿದ್ರು. ಇದಕ್ಕೆ ಭಾರತ ಈಗ ನೇರ ನೇರವಾಗಿ ಈ ವಿಚಾರವನ್ನ ತಿರುಗೇಟನ್ನ ಕೊಡ್ತಿದೆ, ಅಂದ್ರೆ ಇದನ್ನ ತಿರಸ್ಕಾರ ಮಾಡ್ತಿದೆ. ಯಾವುದೇ ರೀತಿಯಾದಂತಹ ಮಧ್ಯಸ್ಥಿತಿಕೆ ಇಲ್ಲ ಭಾರತ ಮತ್ತು ಪಾಕಿಸ್ತಾನದ ವಿಚಾರದಲ್ಲಿ. ಇದನ್ನ ನೇರ ನೇರವಾಗಿ ತಿರಸ್ಕಾರ ಮಾಡ್ತಾ ಇದೆ ಭಾರತ. ಯಾಕಂತಂದ್ರೆ ಯಾವಾಗ ತಾರಕಕ್ಕೇರ್ತಾ ಇತ್ತು ಯುದ್ಧದ ಕಾರ್ಮೋಡ, ಗಲಿಬಿಲಿಯ ವಾತಾವರಣ. ಬಟ್ ಉಭಯ ದೇಶಗಳ ಕದನ ವಿರಾಮದಲ್ಲಿ ಮೂರನೇ ರಾಷ್ಟ್ರದ ಪಾತ್ರ ಇಲ್ಲ, ಕೇವಲ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಗಿರುವಂತ ವಿಚಾರ ಇದು. ಹೀಗಾಗಿ ಟ್ರಂಪ್ ಅವರು ಸುದೀರ್ಘವಾಗಿ ಬರ್ದಿದ್ರು, ಪೋಸ್ಟ್ ಮಾಡಿದ್ರು, ಅಧಿಕೃತವಾಗಿ ತಮ್ಮ ಎಕ್ಸ್ ಖಾತೆಯಲ್ಲೇ ಹಾಕೊಂಡಿದ್ರು. ಹಾಗಾದ್ರೆ ಇದರ ಮರ್ಮ ಏನು? ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೂ ಮುಂದಾದ್ರ ಅಥವಾ ಬೇರೆದೇ ರೀತಿಯಾದಂತಹ ಅಂತಾರಾಷ್ಟ್ರೀಯ ಮಟ್ಟದ ರಾಜಕೀಯ ಕಿತಾಪತಿಗಳು, ಕುತಂತ್ರಗಳು, ತಂತ್ರಗಾರಿಕೆಗಳು ನಡೀತಾ ಇದೆಯಾ? ಬಟ್ ಭಾರತ ಅಂತೂ ಬಹಳ ಸ್ಪಷ್ಟಗೊಳಿಸಿದೆ, ಅಮೆರಿಕ ಅಧ್ಯಕ್ಷರ ಮಾತೇನಿದೆ, ಅಧಿಕೃತವಾದಂತ ಪೋಸ್ಟ್ ಏನಿದೆ, ನಮ್ಮ ಮಧ್ಯಸ್ಥಿತಿ ಅಂದ್ರೆ ಅವರ ಮುಂದಾಳತ್ವದಲ್ಲಿ ಏನಾಯ್ತು ಅಂತ ಇದೆಯಲ್ಲ, ಇದರ ಪಾತ್ರ ಅಮೆರಿಕಕ್ಕೆ ಏನೇನು ಇಲ್ಲ ಅನ್ನೋದು. ಹೀಗಾಗಿ ಕ್ಲಿಯರ್ ಸಂದೇಶವನ್ನ ಬಹಳ ಕ್ಲಿಯರ್ ಆಗಿ ಭಾರತ ಈಗ ಅದಕ್ಕೆ ತಿರುಗೇಟು ಕೊಡ್ತಾ ಇದೆ, ಇಲ್ಲವೇ ಇಲ್ಲ ಅನ್ನೋದಾಗಿ. ಒಟ್ಟಿನಲ್ಲಿ ಸದ್ಯ ಇವತ್ತು ಕದನ ವಿರಾಮದ ನಿರ್ಧಾರ ಏನಾಯ್ತು? ಇದು ಕೇವಲ ಒಂದು ಮೊದಲ ಹಂತದ ಮೊದಲ ಸಭೆಯಷ್ಟೇ. ಮುಂದೆ ಮೇ 12ನೇ ತಾರೀಕಿನಂದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಸಭೆಯಾಗತ್ತೆ. ಆ ಸಭೆಯಲ್ಲಿ ನಿರ್ಧಾರ ಆಗುತ್ತೆ. ಅಲ್ಲಿವರೆಗೂ ಕೂಡ ಮಿಲಿಟರಿ ದಾಳಿ ಮತ್ತು ಪ್ರತಿದಾಳಿಗಳಿಗೆ ಒಂದು ಸ್ಟಾಪ್ ಇದ್ದಂತೆ. ಬಟ್ ರಾಜತಾಂತ್ರಿಕವಾಗಿ ಏನೆಲ್ಲ ನಿರ್ಬಂಧಗಳಿತ್ತು ಅದು ಹಾಗೇ ಇರುತ್ತೆ. ಭಾರತದ ಒಳಗಡೆ ಯಾವ್ಯಾವ ಮೂವ್ಮೆಂಟ್ಸ್ಗಳಾಗ್ತಿತ್ತು, ನಿರ್ಧಾರಗಳನ್ನ ತೆಗೆದುಕೊಂಡಿದ್ರು, ಆಪರೇಷನ್ ಅಭ್ಯಾಸ ಸೇರಿದಂತೆ ಇತರ ವಿಚಾರಗಳು ಕಂಟಿನ್ಯೂ ಇರುತ್ತೆ. ಈ ವಿಚಾರದಲ್ಲಿ ಭಾರತ ರಾಜಿ ಮಾಡ್ಕೊಂಡಿಲ್ಲ. ಸಡನ್ ಆಗಿ ಎಲ್ಲವೂ ಕೂಡ ಫುಲ್ ಸ್ಟಾಪ್ ಹಾಕುವಂತ ಕೆಲಸ ಮಾಡಿಲ್ಲ. ರಾಜತಾಂತ್ರಿಕ ಸರ್ಜಿಕಲ್ ಸ್ಟ್ರೈಕ್ ಏನಿದೆ ಅದನ್ನ ಮುಂದುವರಿಸುವಂತ ತೀರ್ಮಾನ ಮಾಡಿದೆ. ಈ ನಿಟ್ಟಿನಲ್ಲಿ ಯಾವಾಗ ಡೊನಾಲ್ಡ್ ಟ್ರಂಪ್ ಅವರು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ರು, ಹೌದು ಮಾತುಕತೆಯ ಮೂಲಕವಾಗಿ ಒಪ್ಕೊಂಡಿದೆ ಎರಡು ದೇಶ ಅಂತ, ಅದರ ಬೆನ್ನಲ್ಲೇ ಪಾಕಿಸ್ತಾನ ಕೂಡ ಪಟ್ಟಂತ ರೆಸ್ಪಾನ್ಸ್ ಮಾಡಿತ್ತು. ಪಾಕಿಸ್ತಾನ ಮತ್ತು ಭಾರತ ಕದನ ವಿರಾಮಕ್ಕೆ ಇಮಿಡಿಯೇಟ್ ಎಫೆಕ್ಟ್ ಈಗಲಿಂದನೇ ಒಪ್ಕೊಂಡಿದೆ. ಆ ಮೂಲಕವಾಗಿ ಶಾಂತಿಗೆ ಮತ್ತು ಅಲ್ಲಿನ ಭದ್ರತೆಗೆ ಎರಡೂ ದೇಶ ಕೂಡ ಒಪ್ಕೊಂತಿದೆ ಅನ್ನೋದಾಗಿ 5:38 ಹೊತ್ತಿಗೆ ಇವತ್ತು ಮತ್ತೊಂದು ಅಧಿಕೃತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡ್ತಾರೆ. ಅದಾದ್ಮೇಲೆ ನಮ್ಮ ಭಾರತವೂ ಕೂಡ ಬಹಳ ಸ್ಪಷ್ಟವಾಗಿ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದೆ. ಸುದ್ದಿಗೋಷ್ಠಿಯ ಮೂಲಕವಾಗಿಯೂ ಹೇಳಿದ್ರು, ಇನ್ನು ಅಧಿಕೃತವಾಗಿಯೂ ಕೂಡ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ರು, ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಜೊತೆಯಲ್ಲಿ ಪಾಕಿಸ್ತಾನ ಯಾವ್ಯಾವ ವಿಚಾರಗಳು ಹೇಳ್ತಿದೆಯಲ್ಲ ಎಲ್ಲವೂ ಕೂಡ ಸುಳ್ಳು, ಪ್ರೊಪಗೆಂಡವನ್ನ ಇಟ್ಟುಕೊಂಡು ಜನರನ್ನ, ದೇಶದ ಜನರನ್ನ ಜೊತೆಯಲ್ಲಿ ರಾಜಕೀಯವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ದಾರಿ ತಪ್ಪಿಸೋದಕ್ಕೆ ಪ್ರಯತ್ನ ಮಾಡ್ತಿದೆ, ಇವೆಲ್ಲವೂ ಕೂಡ ಸುಳ್ಳು, ನಂಬಬೇಡಿ ಅನ್ನೋದಾಗಿ ವಿತ್ ಡೇಟಾ ಭಾರತ ಎಳೆ ಎಳೆಯಾಗಿ ಇವೆಲ್ಲವನ್ನ ಬಿಚ್ಚಿಡುವಂತ ಕೆಲಸ ಮಾಡಿತ್ತು. ಹೀಗಾಗಿದೆ ಸದ್ಯ ಎಲ್ಲರೂ ಕೂಡ ನೋಡ್ತಾ ಇದ್ರು, ಓ ಮತ್ತೆ ಅಮೆರಿಕ ಇಷ್ಟೊಂದು ಪವರ್ಫುಲ್ ಆಗಿ ಅಮೆರಿಕ ಹೇಳ್ತಿದ್ದಂತೆ ಭಾರತ ಈ ನಿರ್ಧಾರ ತೆಗೆದುಕೊಳ್ತಾ ಅನ್ನುವಂತ ಮಾತುಗಳೇನಿತ್ತಲ್ಲ, ಅದಕ್ಕೆ ಭಾರತ ಸ್ಪಷ್ಟನೆ ಕೊಟ್ಟಿದೆ. ಅಮೆರಿಕದ ಮಧ್ಯಸ್ಥಿತಿಕೆಯಲ್ಲಿ ಈ ವಿಚಾರ ಆಗಿರೋದಲ್ಲ ಅನ್ನೋದಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಗೆ ಭಾರತ ನೇರವಾಗಿ ಅದನ್ನ ತಿರಸ್ಕಾರ ಮಾಡಿದೆ. ಅಲ್ಲವೇ ಅಲ್ಲ, ಭಾರತ ಮತ್ತು ಪಾಕಿಸ್ತಾನದ ಈ ವಿಚಾರದಲ್ಲಿ ಕದನ ವಿರಾಮದಲ್ಲಿ ಅಮೆರಿಕದ ಪಾತ್ರವೇ ಇಲ್ಲ, ಅವರ ಮಧ್ಯಸ್ಥಿತಿಗೆ ನಾವು ಮಾಡಿದ್ದೀವಿ ಅಂತ ಹೇಳ್ತಿದ್ದಾರಲ್ಲ, ಅದನ್ನ ಭಾರತ ನೇರವಾಗಿ ತಿರಸ್ಕಾರ ಮಾಡಿದೆ. ಹೀಗಾಗಿ ಏನೇ ನಿರ್ಧಾರಗಳಾಗಿದ್ರು ಕೂಡ ಉಭಯ ದೇಶಗಳ ನಡುವೆ ಆಗಿರೋದು ಭಾರತ ಮತ್ತು ಪಾಕಿಸ್ತಾನ, ಮೂರನೇ ದೇಶದ ಹಸ್ತಕ್ಷೇಪ ಈ ವಿಚಾರದಲ್ಲಿ ಇಲ್ಲ ಅನ್ನೋದು ಈ ಮೂಲಕವಾಗಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ವಿಶ್ವದ ದೊಡ್ಡಣ್ಣ ಅಂತ ಮೊದಲೇ ಹೇಳ್ತಿದ್ರು, ಬಟ್ ಈಗ ಯಾವ ದೊಡ್ಡಣ್ಣನೂ ಇಲ್ಲ, ಏನೂ ಇಲ್ಲ, ಅದು ಬಹಳ ಕ್ಲಿಯರ್ ಆಗಿರೋದು. ಒಟ್ನಲ್ಲಿ ಅಮೆರಿಕ ನಾವು ನಮ್ದು ಅಂತ ಇದ್ರು, ಅದಕ್ಕೊಂದು ಫುಲ್ ಸ್ಟಾಪ್ ಬಿದ್ದಿದೆ. ಅಮೆರಿಕದ ಪಾತ್ರ ಇದರಲ್ಲಿ ಇಲ್ಲ ಅನ್ನೋದು ಭಾರತವೇ ಅಧಿಕೃತವಾಗಿ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತಾ ಇದೆ.
ಹೀಗಾಗಿ ಮುಂದೆ ಅಂದ್ರೆ ಮೇ 12ನೇ ತಾರೀಕಿನಂದು ಮಧ್ಯಾಹ್ನ 12 ಗಂಟೆಗೆ ಮಹತ್ವದ ಅಂತಿಮ ಸುತ್ತಿನ ಒಂದು ಸಭೆ ಇದೆ. ಇಲ್ಲಿ ಕದನ ವಿರಾಮ ಯಾವ ರೀತಿಯಾಗಿ ಮುಂದುವರಿಯುತ್ತಾ ಅಥವಾ ಸೀಸ್ ಫೈರ್ ಈಗ ಆಗಿದೆ, ಅದೇ ನಿಲುವಿರುತ್ತಾ, ಬದಲಾವಣೆ ಆಗತ್ತಾ? ಅದಕ್ಕೂ ಮೊದಲು ಈ ನಡುವೆನೆ ಪಾಕಿಸ್ತಾನ ಮತ್ತೆ ಬಾಲ ಬಿಚ್ಚುತ್ತಾ? ಯಾಕಂದ್ರೆ ಪಾಕಿಸ್ತಾನವನ್ನ ಯಾವ ಒಂದೇ ಒಂದು ಪರ್ಸೆಂಟ್ ಕೂಡ ನಂಬೋದಕ್ಕೂ ಸಾಧ್ಯನೇ ಇಲ್ಲ. ಬೇರೆ ರೀತಿಯಾದಂತ ಕುಮ್ಮಕ್ಕು ಕೊಡುತ್ತೆ. ಯಾಕಂದ್ರೆ ಈಗಾಗಲೇ ಭಾರತವು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದೆ, ನಮ್ಮ ನೆಲದ ಮೇಲೆ ಯಾವುದೇ ರೀತಿಯಾದಂತಹ ಉಗ್ರರ ಕೃತ್ಯಗಳಾದ್ರೂ ಕೂಡ ಬಿಲ್ಕುಲ್ ಅದನ್ನ ಸಹಿಸೋದಿಲ್ಲ ಅನ್ನೋದು. ಹೀಗಾಗಿ ಮುಂದಿನ ದಿನಗಳಲ್ಲಿ ಯಾವ ಒಂದು ನಡೆ ಇರುತ್ತೆ? ಒಟ್ನಲ್ಲಿ ಸದ್ಯ ಪಾಕಿಸ್ತಾನ ಶೆಲ್ ದಾಳಿ ಮಾಡ್ತಾ ಇತ್ತು, ಡ್ರೋನ್ ದಾಳಿ ಮಾಡಿತ್ತು, ಜೊತೆಯಲ್ಲಿ ಈಗಾಗಲೇ ಇದ್ದಂತ ಹಲವು ನಿಯಮಗಳನ್ನ ಉಲ್ಲಂಘನೆ ಮಾಡಿತ್ತು, ಗಡಿಯನ್ನ ಇಂಟರ್ನ್ಯಾಷನಲ್ ಬೌಂಡರಿಯನ್ನ ನುಸುಳುವಂತ ಕೆಲಸ ಮಾಡ್ತಿತ್ತು, ಉಗ್ರರ ಚಟುವಟಿಕೆಗಳು ಜಾಸ್ತಿ ಆಗ್ತಿತ್ತು. ಇವೆಲ್ಲವೂ ಕೂಡ ಪೆಹಲ್ಗಾಮ್ ದಾಳಿ ಆದ ನಂತರ ದಿನದಲ್ಲಾಗಿರುವಂತ ಬೆಳವಣಿಗೆಗಳು ಏನೇನಿತ್ತಲ್ಲ ಅವೆಲ್ಲವೂ ಕೂಡ ನಿಲ್ಲಿಸಬೇಕು. ನಿಲ್ಲಿಸದೇ ಹೋದರೆ ಮತ್ತೆ ಯುದ್ಧದ ಕಾರ್ಮೋಡ ಸ್ಫೋಟ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸದ್ಯ ಈಗ ತೆಗೆದುಕೊಂಡಿರುವಂತ ನಿರ್ಧಾರಕ್ಕೆ ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ನಿಲುವನ್ನ ಹೊಂದಿರುತ್ತೆ ಅನ್ನೋದನ್ನ ನೋಡಬೇಕು. ಈ ಮೂಲಕವಾಗಿ ಟ್ರಂಪ್ ಬಹಳ ಸುದೀರ್ಘವಾಗಿ ಬರ್ಕೊಂಡಿದ್ರು. ಆ ಪದ ಬಳಕೆಗಳು ಕೂಡ ಅಷ್ಟೊಂದು ಸಮಾಧಾನ ಮಾಡ್ಕೊಳ್ಳುವಂತ ಶಬ್ದಗಳು ಅಲ್ವೇ ಅಲ್ಲ. ಕಾಮನ್ ಸೆನ್ಸು ಒಪ್ಕೊಳ್ತು, ಹೌದು, ಶಾಂತಿಗೋಸ್ಕರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ದೇಶಗಳು ಒಂದಿಷ್ಟು ಪ್ರೆಷರ್ ಹಾಕೋದು, ತಮ್ಮ ಒಪಿನಿಯನ್ಗಳನ್ನ ಹೇಳುವಂತ ಕೆಲಸಗಳನ್ನ ಮಾಡತ್ತೆ, ಹೌದು. ಯಾಕಂದ್ರೆ ಭಾರತ ಪ್ರಜಾಪ್ರಭುತ್ವದ ದೇಶ, ಎಲ್ಲಾ ರೀತಿಯಂತ ಶಾಂತಿ ಸೌಹಾರ್ದತೆಗೆ ಅತ್ಯಂತವಾಗಿ ಬೆಲೆ ಕೊಡುವಂತ ದೇಶ ಅಂತ ಅಂದ್ರೆ ಅದು ಭಾರತ. ಹೀಗಾಗಿ ಭಾರತ ಒಂದು ನಿರ್ಧಾರ ಮಾಡಿದೆ ಅಂತಂದ್ರೆ ಅದಕ್ಕೆ ಅರ್ಧ ಗರ್ಭಿತವಾಗಿರುತ್ತೆ, ಅರ್ಥಮಯ ಆಗಿದೆ. ಈಗ ಒಟ್ನಲ್ಲಿ ಮುಂದಿನ ಭಾರತದ ನಡೆ ಹೇಗಿರುತ್ತೆ, ಮೇ 12ನೇ ತಾರೀಕಿನಂದು ಆಗುವಂತ ಸಭೆಯಲ್ಲಿ ಯಾವ ನಿರ್ಧಾರವನ್ನ ಕೈಗೊಳ್ತಾರೆ, ಆ ಮೂಲಕವಾಗಿ ಕಾದು ನೋಡಬೇಕು. ಇವಿಷ್ಟು ಒಂದು ಕಡೆ ಆದ್ರೆ ಭಾರತ ವೀಸಾ ಕ್ಯಾನ್ಸಲ್ಗಳಿರ್ಬೋದು, ಜೊತೆಲಿ ಬಾರ್ಡರ್ನಲ್ಲಿ ಮುಚ್ಚಿರುವಂತ ವಿಚಾರ ಆಗಿರ್ಬೋದು, ಅದರ ನಡುವೆ ರಾಜತಾಂತ್ರಿಕವಾಗಿ ಇರುವಂತಹ ಎಲ್ಲಾ ನಿರ್ಬಂಧಗಳು ಕೂಡ ಯಥಾಸ್ಥಿತಿಯಲ್ಲಿರುತ್ತೆ. ಕದನ ವಿರಾಮ ಆಯ್ತು, ನಾಳೆನೆ ಓಪನ್, ಎಲ್ಲ ಮತ್ತೆ ಸರಿಯಾದಂತ ರೀತಿಯಲ್ಲಿ ಬರತ್ತ ಕೇಳಿದ್ರೆ ಇಲ್ಲ. ಡಿಪ್ಲೊಮ್ಯಾಟಿಕಲಿ ಯಾವ್ಯಾವ ರೀತಿಯಾದಂತಹ ರೆಸ್ಟ್ರಿಕ್ಷನ್ಸ್ ಗಳನ್ನ ಹಾಕಿದ್ವಿ ಅದು ಅದೇ ರೀತಿಯಲ್ಲೇ ಸಾಗತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ಮುಲಾಜಿಲ್ಲ, ರಾಜಿ ಇಲ್ಲ. ಈ ಮೂಲಕವಾಗಿ ಭಯೋತ್ಪಾದನೆಯ ನಿಗ್ರಹ ವಿಚಾರದಲ್ಲಿ ಬಹಳ ಸ್ಪಷ್ಟವಾಗಿ ವಿದೇಶಾಂಗ ಸಚಿವರು ಜೈಶಂಕರ್ ಅವರು ಟ್ವೀಟ್ ಮಾಡಿದ್ರು, ಯಾವುದೇ ರೀತಿಯಾದಂತಹ ಉಗ್ರ ಚಟುವಟಿಕೆಗಳಾದ್ರೂ ಕೂಡ ನಾವಿದನ್ನು ಒಪ್ಪೋದಿಲ್ಲ, ಅದಕ್ಕೆ ಯಾವುದೇ ರೀತಿಯಾದಂತಹ ಸಹನೆ ನಮ್ಮ ಬಳಿ ಇಲ್ಲ ಅನ್ನೋದು. ಆ ಮೂಲಕ ಇದು ಕೇವಲ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಅಲ್ಲ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಗತಿಕವಾಗಿ ಎರಡೂ ದೇಶಗಳ ಬೆಳವಣಿಗೆಯನ್ನ ನೋಡ್ತಾ ಇತ್ತು.